ಈ ಸಾಕಮ್ಮೇನ್ ಮಂತಾಗೈದಳು ಅಥವಾ ತಪ್ಪಿಸ್ಕೊಂಡು ಎಲ್ಗನ ಹೋಗಿ ಅವಳು? ಹ್ಮ್, ಏನಾನ ತಪ್ಪಿಸ್ಕೊಂಡು ಹೋಗಿರ್ಬೇಕಲ್ಲ, ಅವಳಿಗೇನೋ ಗ್ರಹಚಾರ. ಹ್ಮ್, ಸಾಕಮ್ಮ ಸಾಕಮ್ಮ, ಏ ಸಾಕಮ್ಮ ಬಾರೆ ಜಲ್ದು ಹೋಗೋಣ ಕಲ್ಲಾದಕಕ್ಕೆ. ಏ ಸಾಕಮ್ಮ ಮನೆಗೆ ಐದ್ಯಾ ಇಲ್ವೇ? ಬಾರೆ ಜಲ್ದು. ಆ, ರಂಗಮ್ಮ, ಆ, ಯಾಕೆ ಬುತ್ತಿ ಹೊತ್ಕೊಂಡು ನಮ್ಮಂತಕ್ ಬಂದಿದ್ಯಾ? ಆ, ಏನ್ ಬೇಕಾಗಿತ್ತು? ಹಾ, ಯಾಕೆ ಸಾಕಮ್ಮ ನಿನ್ಗೆ ನರಳು ಮರಳು ಹೆಂಗೆ? ಹಾ, ಅಲ್ಲೇ ಮರ್ತೋಗ್ಬಿಟ್ಟ? ಆ, ಏನೇ ಏನ್ ಮರ್ತೋಗಿದ್ದೀನಿ ನಾನು? ಹೇಳಿದ್ದೆ ತಾನೇ ನೀನು? ಹಾ, ಕಲ್ಲಾದಕ್ಕೋಕೆ ಬತ್ತೀನಿ ಅಂತಾನ. ಹಾ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಬುತ್ತಿ ಹೊತ್ಕೊಂಡು ನಡಿ ಹೋಗೋಣ ಜಲ್ದು. ಹಾ, ಅಲ್ಲೇನೆ ಒತ್ತಾಗೈತಿ. ನಿನ್ ಕೈಯಾಗೆ ದುಡ್ಡು ಕೊಡಕ್ಕಾಗಲ್ಲ, ಅಕ್ಕಿನೂ ಕೊಡಕ್ಕಾಗಲ್ಲ, ಅದಕ್ಕೇನೆ ಕೂಲಿ ಬಂದಾದ್ರೂ ತೀರ್ಸಿವಂತೆ. ಬಾ ಜಲ್ದು ಹೋಗೋಣ. ಹಾ, ಅಲ್ಲೇ ಮರ್ತ್ ಕುಕ್ಕೊಂಡಿದ್ಯೇನೋ ಅಥವಾ ಏನೋ ನಾಟಕ ಮಾಡ್ತಾ ಇದೆಯಾ, ಗೊತ್ತಿಲ್ಲ ಗೊತ್ತಿಲ್ಲ ಅನ್ನೋ ತರ. ಓ, ಹೌದಲ್ವೇ? ಅಯ್ಯೋ, ನಾನು ಮರ್ತೇ ಬಿಟ್ಟಿದ್ದೀನಿ ನೋಡು. ಹಾ, ಅದು ಹಾ, ನೀನು ಹೋಗುವಂಗೆ ನಾನು ಹಿಂದೆಲೆ ಬರ್ತೀನಿ. ಹಾ, ಹಿಂದೆಲೆ ಬರ್ತೀಯ? ಸುಮ್ಮನ ನಡಿ. ಓ, ಅಲ್ಲೇನೆ ಏಟೊತ್ತಾಗಿತ್ತು, ಅಲ್ಲೇ ಹತ್ತು ಗಂಟೆ ಆಗೈತಿ. ಅಲ್ಲೇ ಒಂಬತ್ತು ಮುಕ್ಕಾಲೇನೋ ನಾನು ನೋಡ್ಕೊಂಬಂದೆ. ಅಲ್ಲೇನೆ ಹೊಲ್ತಕ್ ಹೋಗೋ ಹೊಟ್ಟತ್ಗೆ ಹತ್ತು ಗಂಟೆ ಆಗುತ್ತೆ. ಬಾ ಹೋಗೋಣ, ನಾನು ಕಳಿಸಿ, ನೀನೇನು ಹಿಂದೆ ಬರಬೇಡ. ಹಾ, ಆಮೇಲೆ ನೀನು ಬತ್ತೀಯೋ ತಪ್ಪಿಸ್ಕೊಂತ ಯಾರಿಗ್ ಗೊತ್ತು. ಬಾ ಹೋಗೋಣ. ಅಯ್ಯೋ, ಹಾ, ಬರ್ದಲೆ ಎಲ್ಲಿಗೆ ಹೋಗ್ತೀನಿ ರಂಗಮ್ಮ? ಹಾ, ಹಾ, ನಡಿ ನೀನು, ನಾನು ಇನ್ನ ಉಂಡಿಲ್ಲ. ಅಯ್ಯೋ, ನನಗೆ ಮರ್ತೋಗಿತ್ತು, ನಿನಗೆ ಹೇಳಿದ್ದೆ ಕೂಲಿನ ಕಲ್ಲಾದಕಕ್ಕೆ ಅಂತಾನ ಮರ್ತು ಬಿಟ್ಟಿದ್ದೆ. ಆ, ಇವಾಗ ನೆನಪಾತು, ನಾನು ಇನ್ನ ಉಂಡಿಲ್ಲ ಕಣೆ. ಹಾ, ಉಂಡು ಬತ್ತೀನಿ. ನೀನಂಗೆ ಬುತ್ತಿ ಹೊತ್ಕೊಂಡಿದ್ಯಾ ಪಾಪ, ತಲೆ ಮೇಕೆ ಭಾರ ಹೊತ್ಕೊಂಡು ಏನ್ ನಿಂತ್ಕೊಂತೀಯ? ನಾನು ಒಂದಿಟ್ಟು ಉಂಡು ನೀನ್ ಹಿಂದೆನೆ ಬತ್ತೀನಿ. ಹೋಗು ಹೋಗು, ನೀನು ಭಾರ ಹೊತ್ಕೊಂಡು ಏನ್ ನಿಂತ್ಕೊಂತೀಯ? ನಾನು ಉಂಬತಕನ. ಹಾ, ಹೋಗು ಬತ್ತೀನಿ ನಾನು. ಇನ್ನ ಉಂಡಿಲ್ವಾ ಈಟ ತಿಂತಕನ? ಹಾ, ದಿನ ಗನವಾದಂಗೆ ಈಟೊತ್ತಿಗೆ ಉಂಡ್ ಕುಕ್ಕಂತಿದ್ದೆ ಒಂಬತ್ತು ಗಂಟೆಗೇನೆ. ಹಾ, ಇವತ್ತೇ ನಿನ್ನ ಉಂಡಿಲ್ಲ ಅಂತೀಯ? ಏನ್ ನಾಟಕ ಮಾಡ್ತಾ ಇದೆಯೋ ಹೆಂಗೆ? ಏ, ಇಲ್ಲ ಕಣೆ, ನಾನ್ ಯಾಕೆ ನಾಟಕ ಮಾಡೋಣ ರಂಗಕ್ಕಯ್ಯ? ಹಾ, ನಾಟಕ ಇಲ್ಲ ಎಂತದೂ ಇಲ್ಲ, ನನಗೆ ಹೊಟ್ಟೆ ಹಸ್ತಿರ್ಲಿಲ್ಲ ಇವತ್ತು ಯಾಕನ, ಅದಕ್ಕೇನೆ ಬಿಡತ್ಲಾಗೆ ತಡವಾಗ ಉಂಬನ ಆಮೇಲೆ ಅಂತ ಹೇಳಿ ಸುಮ್ಮನಾಗಿದ್ದೆ. ಹಾ ಹಾ, ಇವಾಗ ಉಂಡ್ ಬರ್ತೀನಿ. ನೀನು ಉಂಡ್ ಬತ್ತೀಯ ಅಂಬದು ನನಗೆ ಗ್ಯಾರಂಟಿ ಇಲ್ಲ. ನಾನು ಬುತ್ತಿ ಗೂಡೆನ ಇಲ್ಲೇ ಇಳಿಸಿ ನೀನು ಉಂಬತಕ ಇಲ್ಲೇ ಇರ್ತೀನಿ. ಹಾ, ಹೋಗು ಉಣ್ಣೋಗು. ಹೆಂಗಾದ್ರೂ ಮಾಡಿ ಈ ರಂಗಿನ ಸಾಗಾಕನ ಅಂತಂದ್ರೆ ನನ್ನ ಬಿಡಂಗ್ ಕಾಣ್ತಾ ಇಲ್ವಲ್ಲಪ್ಪ. ಹ್ಮ್, ಏನ್ ಮಾಡೋದು? ಇಲ್ಲೇ ಇರ್ತೀನಿ ಅಂತಾಳೆ ಉಂಬತಕನ ಅಂತಾನ. ಹ್ಮ್, ಏನ್ ಮಾಡೋದು? ಏ ಸಾಕಮ್ಮ, ನೀನ್ ಏನೇ ಮಾಡಿರುನು ತಿಪ್ಪುರ್ಲಾಗ ಹಾಕಿರುನು ನೀನ್ ಇವತ್ತು ಕೂಲಿ ಬರ್ಲೇಬೇಕು ಕಲ್ಲಾಡಕಕ್ಕೆ. ಹಾ, ತಪ್ಪಿಸ್ಕೆಮಕ್ಕೆ ನಾನಂತೂ ಬಿಡಲ್ಲ. ಏನ್ ರಂಗಕ್ಕಯ್ಯ, ಕೂಲಿ ಕರ್ಕೊಂಡು ಹೋಗ್ತೀಯ ನಮ್ಮ ಅತ್ತೆನ? ಹ್ಞೂ ಕಣೆ ಗಂಗಿ, ಕಲ್ಲಾಡಕಕ್ಕೆ ಬಂದು ತೀರಿಸ್ತೀನಿ ನಿನ್ನ ಅಕ್ಕಿ ದುಡ್ಡೆಲ್ಲನ ಅಂತ ಹೇಳಿ ಹೇಳಿದ್ಲು ನೆನ್ನೆ ಸಹ. ಆದ್ರೆ ಇವತ್ ನೋಡಿರಿ ಇನ್ನ ಉಂಡೆ ಇಲ್ಲ, ಉಂಡ್ ಬತ್ತೀನಿ ನೀನ್ ಹೋಗಂಗೆ ಅಂತ ಹೇಳಿ ನನ್ನೇ ಸಾಗಾಕಕ್ ನೋಡ್ತಾಳೆ ನಿಮ್ಮ ಅತ್ತೆ. ಇನ್ನ ಉಂಡಿಲ್ವೇನಿ? ಅಯ್ಯೋ, ಆಲೆ ಉಂಡು ಒಂದ್ ಗಂಟೆ ಆತು ನಮ್ಮ ಅತ್ತೆ. ಹಾ, ಇವತ್ತು ಕೂಲಿ ಹೋಗ್ಬೇಕು ರಂಗಮ್ಮರ್ಗೆ, ನೀನೇ ಅಡಿಗೆ ಮಾಡಿಕ್ಕಿ ಅಂತಂತು. ಹೋದ್ರು ಹೋಗ್ಲಿ ಅಂತ ಹೇಳಿ ನಾನೇ ಮಾಡಿ ಉಂಬಕ್ಕಿಕ್ಕಿದ್ದೀನಿ. ನೋಡ್ದ ಹೆಂಗ್ ಸುಳ್ಳು ಹೇಳ್ತೈತೆ ನಮ್ಮ ಅತ್ತೆ.
ಏ ಸಾಕಮ್ಮ, ಏನು ಇವತ್ತೇನು ಹೊಸ ನಾಟಕನ? ನೀನೇನ್ ನಾಟಕ ಮಾಡಿರೋನು ನಾನ್ ನಿನ್ ನಂಬಲ್ಲ, ನಡಿ ಮುಚ್ಕೊಂಡು. ಅಯ್ಯೋ, ಈ ಗಯ್ಯಾಳಿ ಗಂಗಿ ಈಗಲೇ ಬರ್ಬೇಕಾ? ಅದೆಲ್ಗ್ ಹೋಗಿದ್ಲೋ ಏನು? ನಾನು ಏನೋ ಒಂದ್ ಸುಳ್ಳು ಹೇಳಿ ಈ ರಂಗಮ್ಮನ್ ಸಾಗಾಕನ ಅಂತ ಅನ್ಕೊಂಡಿದ್ರೆ ಬಂದ್ಬಿಟ್ಲು. ಏ ಸಾಕಮ್ಮ, ನಿನ್ನೆ ಮಾತಾಡ್ತಾ ಇರೋದು, ನಡಿ. ಉಂಡೆಗಿ ಅಂತಲ್ಲ ಆಲೇನೆ. ಅದು ಸುಮ್ಮನೆ ಹಂಗಂದೆ ಕಣೆ. ಅದಲ್ಲಿ ಏನ್ ಅಂತೀಯ ನೀನು, ಸಿಟ್ ಮಾಡ್ಕೊಂತೀಯ ಅಥವಾ ಮಾಡ್ಕೊಂಬಲ್ಲ ಅಂತ ನೋಡೋಣ ಅಂತ ಸುಮ್ಮನೆ ಹಂಗೆ ಸುಳ್ಳು ಹೇಳ್ದೆ ಅಷ್ಟೇ, ಇನ್ನ ಉಂಡಿಲ್ಲ ಅಂತನ. ಆಲೆ ಉಂಡು ಒಂದ್ ಗಂಟೆ ಆತು, ನಡಿ ಹೋಗೋಣ. ಚೆನ್ನಾಗಿ ನಾಟಕ ಮಾಡ್ತೀಯ, ನಡಿ ನಡಿ, ನೀನ್ ಮುಂದಾಗ ನಡಿ, ನಾನು ಬರ್ತೀನಿ ನಿನ್ ಹಿಂದೆನೆ, ನನ್ನೇನು ಮುಂದ್ ಕಳಿಸ್ಬೇಡ. ಹೋಗತ್ತೆ ಹೋಗು, ಕೂಲಿ ಹೋಗ್ಬೇಕು ಅಂತ ಹೇಳಿ ನಾನೇ ಮಾಡಿಕ್ಕಿದೀನಿ ಒಂಬಕ್ಕೆಲ್ಲ. ಇನ್ನನ ಕೂಲಿ ಹೋಗ್ದಂಗೆ ತಪ್ಪಿಸ್ಕೊಂಬಕ್ ನೋಡ್ತೀಯ, ಹೋಗು, ಅವ್ರು ತೆಗಿಸ್ಕೊಂಡಿರೋದ್ನ ತೀರ್ಸೋಗು ಕೂಲಿ ಹೋಗಿ. ಆಯ್ತಾಯ್ತು ಹೋಗ್ತೀನಿ, ನೀನು ಜಾಸ್ತಿ ಮಾತಾಡ್ಬೇಡ. ಹಾ ಬಾರಮ್ಮ ರಂಗಮ್ಮ, ಹೋಗೋಣ, ನಾನೇ ಮುಂದಾಗ ಹೋಗ್ತೀನಿ, ನಿನಗೆ ಭಯ ಅನ್ಸುತ್ತೆ ಮುಂದೋಗಕ್ಕೆ. ಏನಾದ್ರೂ ಮಾಡ್ಕೊಂಬ್ಲೇಳು. ಹಾ ನಾನು ಹೋಗಿ ಒಂದೆರಡ ಮುಸ್ರೆ ಇದಾವೆ, ಮುಸ್ರೆ ತಿಕ್ಕಿಕ್ಕಿ ಜಲ್ದಿ ಹೋಗ್ಬೇಕು ನಾನು. ಅಲ್ಲ ಕಣೆ ರಂಗಮ್ಮ, ನಾವಿಬ್ರೇನೆ ಕಲ್ಲಾಯೋದು, ಇನ್ಯಾರನ ಬರ್ತಾರೆ? ಯಾರು ಇಲ್ಲ, ನಾವಿಬ್ರೇನೆ. ಹಾ ನಾವಿಬ್ರೇನಾ? ಅಯ್ಯೋ ರಾಮ, ಯೋಸ್ಕೊಲ್ಲ ಇದಾವೋ ಏನ್ ಕತಿಯೋ. ನಾವಿಬ್ರೇ ಹೆಂಗೆ ಆದಕದು? ಇನ್ನೊಂದಿಬ್ರು ಯಾರನ್ನ ಕೂಲನ್ನು ಕರಿಬೇಕೋ ಬ್ಯಾಡ್ವೋ? ಹಾ ಅಯ್ಯಯ್ಯಪ್ಪ, ಇಬ್ರೇನೆ ಬೈಗಾಗತಕ್ಕನ ಕಲ್ಲೊತ್ತಾಕ್ಬೇಕು ಅಂತಂದ್ರೆ ಏನ್ ಸುಮ್ನೆ ಆಗುತ್ತಾ? ಬುಲ್ಡೆಲ್ಲ ಉರ್ದೋಗುತ್ತೆ. ಇನ್ನೊಂದಿಬ್ರು ಕೂಲನ್ನು ಕರೆದಿದ್ರೆ ಒಂದ್ ದಿವಸ ಎರಡ್ ದಿವಸ ಎಲ್ಲ ಮುಗಿಯೋದಮ್ಮ. ಹಾ ನಮಗೆ ಕೂಲಿ ಕೊಡಕ್ಕೆ ದುಡ್ಡು ಬೇಕಲ್ಲಮ್ಮ, ನಾವು ಬಡವರು, ಎಲ್ಲಿಂದ ತಂದ್ಕೊಡೋಣ? ಅದಕ್ಕೇನೆ ನಾನು ನೀನೇ ಇಬ್ರೇನೆ ಮೂರ್ ದಿವಸ ಆದ್ರೂ ಆಗ್ಲೇಳು. ನಡಿ ಆದಾಕಿ ಒತ್ತಾಕನ. ಅಯ್ಯಯ್ಯಪ್ಪ, ಹಂಗಾದ್ರೆ ಮೂರ್ ದಿವಸ ನನ್ನ ಸಾಯಿಸ್ತಾಳೆ ಈ ರಂಗಿ. ಅಯ್ಯೋ ದೇವ್ರೇ, ಇವಳ್ತಾಗ ಯಾಕಾದ್ರೂ ಅಕ್ಕಿ ಅಕ್ಕಿ ಇಸ್ಕೊಂಡು ಅನಿಸ್ತೈತಿ. ಅಕ್ಕಿ ಇಸ್ಕೊಂಡು ಉಣ್ಬೇಕಾದ್ರೆ ಏನು ಅನಿಸ್ಲಿಲ್ಲ, ಹೆಂಗೋ ಸಿಕ್ಕಿದ್ವಲ್ಲಪ್ಪ ಅಕ್ಕಿ ಅಂತ ಹೇಳಿ ಒಟ್ಟು ತುಂಬ ಉಂಡೆ. ಆದ್ರೆ ಇವಾಗ ಕಲ್ಲೆಂಗಪ್ಪ ಒತ್ತಾಕದು ಅನ್ನಿಸ್ತೈತಿ. ನಡಿ ನಡಿ, ಯೋಚನೆ ಮಾಡಿದ್ರೆ ಏನು ಬರಂಗಿಲ್ಲ, ಜಲ್ ಜಲ್ದು ಕಲ್ಲಾದು ಒತ್ತಾಕ್ಬೇಕು ಅಲ್ಲಿ ಬದಿನಾಕಿ. ಹಾ ಅಯ್ಯೋ ಬಾರೆ ಮರೆಗಿತ್ತಿ ಹೋಗ್ತಾ ಇದ್ದೀನಿ, ನೀನಂತೂ ನಡಿ ನಡಿ ಅಂತೀಯ ಹಂಗೇನೆ. ಹಾ ಇದ್ಯಾಕೆ ಬಾಯ್ ತೆರ್ಕೊಂಡು ಹಂಗ್ ನೋಡ್ತಾ ಇದ್ಯಾ? ಅಲ್ವೇ ರಂಗಕಯ್ಯ, ಇದೇನೇ ಇದು ಈಡು ದಪ್ಪ ಕಲ್ಲು ಈಸೋನ್ ತುಂಬ್ಕೊಂಡಿದಾವೆ ಈ ಹೊಲ್ದಾಗೆ? ಈ ಹೊಲ ಕೋರಿಂಗ್ ಮಾಡ್ತಾ ಇದೀರಾ ನೀವು? ಅಯ್ಯೋ, ಯಾಕೆ ಬೇಕಾಗಿತ್ತು ಈ ಕಷ್ಟ ಎಲ್ಲ ನಿನಗೆ? ಈ ಕಲ್ಲು ಪಲ್ಲು ಹಾದಾಕಿ ಅದ್ರಾಗ ಬೆಳೆ ಬೆಳೆಯುವಂಥದ್ದು ಏನ್ ಬೇಕಾಗಿತ್ತು? ಸುಮ್ಮನೆ ಕೂಲಿ ಮಾಡ್ಕೊಂಡು ಉಂಬದ್ ಬಿಟ್ಟು. ಹಾ ಆ ಲಸ್ಮಕ್ಕನು ಹೊಲನ ಕೋರಿ ಮಾಡ್ತೀನಿ ಅಂತ ಹೋಗಿದ್ಯಲ್ಲ, ಅವರು ಬೀಳ್ಬಿಟ್ಟವ್ರಿ ನೋಡ್ದ, ಎಂದು ಮಾಡಿಲ್ಲ. ನೀವೆಲ್ಲ ಇವಾಗ ಕಲ್ಲು ಪಲ್ಲು ಎಲ್ಲ ಹಾದಾಕಿ ಹೆಚ್ಚು ಮಾಡ್ಕೊಡ್ತೀರಾ, ಅವ್ರು ಆಮೇಲೆ ಬೆಳೆ ಬೆಳ್ಕೊಂತಾರೆ. ಹಾ ಯಾಕೆ ಬೇಕು ನಿನ್ಗೆ ಇದೆಲ್ಲನ? ಕಂಡರು ಅಲ್ದು ಸುದ್ದಿ ಕಟ್ಕೊಂಡು ಸುಮ್ಮನೆ ಕೂಲಿ ಮಾಡ್ಕೊಂಡು ಜೀವನ ಮಾಡೋದ್ ಬಿಟ್ಟು ಕೋರಿ ಬೇರೆ ಹೊಲ ಮಾಡ್ತೀನಿ ಅಂತ ಬಂದಿದ್ದೀರಮ್ಮ ನೀವು. ನೀನು ಗಂಡ ಹೆಂಡ್ತೀನು, ನಿಮ್ಗೇನ್ ಬುದ್ಧಿಗಿದ್ದಿ ಐತೋ ಇಲ್ವೋ ಗೊತ್ತಿಲ್ಲ.
ಹಾ, ನಮ್ಗೆ ಬುದ್ಧಿ ಇಲ್ಲ ಅಂತ ಹೇಳ್ತೀಯಾ? ನಿನಗ್ ಬುದ್ಧಿ ಐತಾ? ಬುದ್ಧಿ ಇದ್ದಿದ್ರೆ ನೀನ್ ಇಂಥ ಏಳ್ ತಿಂಬ ಕೆಲಸ ಮಾಡ್ತಿರ್ಲಿಲ್ಲ ಹೇಳು. ಹಾ, ಸುಮ್ಮನೆ ಕಲ್ಲ ಅದ ಕಲ್ತ್ಕ ಜಲ್ ಜಲ್ದು. ಹಾ, ನಾನು ಬುತ್ತಿನ ಅಲ್ಲಿ ನೆರಳಕ್ಕೆ ಇಕ್ ಬತ್ತೀನಿ, ಹಂಗೆ ಆಯಿ ಜಲ್ ಜಲ್ದು ಎಲ್ಲ ಒಂತ ಕಾಕು. ಈ ಪುಟ್ಟಕ್ಕೆ ತಕೊಂಡೋಗಿ ಆ ಬದಿನಕ್ಕೆ ಹಾಕಿವೆಂತಿ, ನಾನೆಲ್ಲವನ ತುಂಬ ತುಂಬಿ ಒರೆಸ್ತೀನಿ, ನೀನ್ ಬದಿನಕ್ಕೆ ತಕೊಂಡೋಗಿ ಒತ್ತಾಕು. ಹಾ, ರಸ್ಮಕ್ಕರ್ ಹೊಲನಾದ್ರೂ ಆಗ್ಲಿ ಯಾರ್ದಾದ್ರೂ ಆಗ್ಲಿ ಹೇಳು, ಮಾಡಾರು ನಾನು ನನ್ ಗಂಡ, ನಿನ್ಗೇನ್ ಕಷ್ಟ? ಹಾ, ಕೂಲಿ ಬಂದಿದ್ಯಾ ಸುಮ್ಮನೆ ಮಾತಾಡ್ದಂಗೆ ಕೆಲಸ ಮಾಡೋದ್ ಕಲ್ತ್ಕ. ಹಾ ಹಾ, ಅಲ್ಲ ಕಣಿ ರಂಗಕ್ಕಯ್ಯ, ಆ ಲಸ್ಮಕರು ಈ ಸೊಂದ್ ದಪ್ಪ ದಪ್ಪ ಕಲ್ಲ ಇದಾವೆ ಅಂತಾನೆ ಮತ್ತೀಗ ಇದನ್ನ ಮಾಡ್ದಂಗ ಹಂಗೆ ಬಿಟ್ಟಿರೋದು. ಹಾ, ನೀನ್ ಹೋಗಿ ಹೋಗಿ ಅವರೆಲ್ಲ ಕೋರಿ ಮಾಡ್ತಾ ಇದೆಯಲ್ಲ, ಎಲ್ಲ ನೀವಾಗ ಅಚ್ಚುಕಟ್ ಮಾಡ್ಕೊಟ್ರೆ ಅವ್ರಿಗೆ ಅನುಕೂಲ ಆಗಲ್ಲ, ಅದಕ್ಕೆ ಹಂಗೊಂದಿದ್ದು. ಹಾ, ಆದಾಗ್ಲಿ ಬಿಡು ಉಪಯೋಗ. ನಾವು ಇನ್ನೊಂದ್ ಎರಡು ವರ್ಷ ಕೋರಿ ಮಾಡ್ತೀವಿ, ನಾವೇ ಮಾಡ್ತೀವಿ. ನಮಗೂ ಒಂದೆರಡು ರಾಗಿ ಕಾಳಾದ್ರೂ ಉಂಬಕ್ಕೆ ಆಗ್ತವೆ, ಆ ದನಗಳಿಗೆ ಮೇವಾಗುತ್ತೆ, ಒಂದಿಷ್ಟು ದುಡ್ಡುನು ಬರುತ್ತೆ. ಹೆಚ್ಚಾಗಿ ರಾಗಿ ಬೆಳೆದ್ರೆ ಮಾರ್ಕೊಂಡ್ರೆ ದುಡ್ಡುನು ಸಿಗುತ್ತೆ. ಹಾ, ನಮ್ಗೇನ್ ನಷ್ಟ ಆಗೋದು ಇದ್ರಿಂದನ ನಮ್ಗೆ ಉಪಯೋಗನೇ ಆಗುತ್ತೆ. ಹಾ, ಕಲ್ಲಾದಾಕಿ ಅವಳಿಗೆ ಉಪಯೋಗ ಮಾಡ್ಕೊಡ್ತೀವಿ ಅಂತ ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಹಾ, ಸರಿ ಬಿಡು, ನನಗೇನಾಗ್ಬೇಕಾಗೈತಿ. ಹಾ, ನೀವು ತಾನೇ ಹೊಲ ಮಾಡೋರು. ಆದ್ರೆ ಕಲ್ಲ ನಾನು ಒತ್ತಾಕಲ್ಲ, ನಾನು ಆದಾದು ಪುಟ್ಟಿಗೆ ತುಂಬ್ತೀನಿ, ನೀನೇ ಒತ್ಕೊಂಡೋಗಿ ಬದಿಗೆ ಹಾಕ್ಬೇಕು, ನನ್ನ ಕೈಲಾಗಲ್ಲ ಒತ್ತಾಕಕ್ಕೆ. ಹಾ, ಆಗಲ್ಲ, ಅಕ್ಕಿ ಇಸ್ಕೊಂಡೋಗಿ ಉಣ್ಬೇಕಾದ್ರೆ ಮಾತ್ರ ಆತ, ಅದ್ ಮಾತ್ರ ಆಗುತ್ತೆ, ಕೆಲಸ ಮಾಡಕ್ ಮಾತ್ರ ಆಗಲ್ಲ ಅಲ್ವೇ ನಿನಗೆ? ಸುಮ್ಮನೆ ಒತ್ಕೊಂಡೋಗಿ ಹಾಕ್ಬೇಕು ಅಷ್ಟೇನೆ. ಹಾ, ಏನೇ ರಂಗಮ್ಮ, ಕಲ್ಲಾದಾಕಕ್ ಬಂದ್ರೇನು? ಹ್ಞೂ ಕಣ್ಗುಂಡಜ್ಜಿ, ನಾವು ಕೋರಿಗೆ ಮಾಡೋಣ ಅಂತನ ಕೇಳಿವಿ, ಲಸ್ಮಕ್ಕನು ಸೀನಪ್ಪನು ಮಾಡ್ರಿ ಅಂತ ಹೇಳ್ಯಾರ. ಅದಕ್ಕೆ ಕಲ್ಲ ಇದಾವಲ್ಲ, ಮೊದ್ಲು ಆದಾಕನ ಕಲ್ಲೆಲ್ಲನ ದಪ್ಪ ದಪ್ಪನವ, ಸಣ್ಣ ಸಣ್ಣವಿದ್ರು ಇರ್ತವೆ ದಪ್ಪ ದಪ್ಪನವ, ಅವು ಎಲ್ಲ ಆದಾಕನ ಅಂತಾನ. ಹಾ, ಸಾಕಮ್ಮ ನನ್ ತಗ ಅಕ್ಕಿ ಇಕ್ಕ ಇಸ್ಕೊಂಡಿದ್ಲು, ದುಡ್ಡುನು ಇಲ್ಲ ಅಕ್ಕಿನೂ ಕೊಟ್ಟಿಲ್ಲ, ಅಕ್ಕಿನಿ ಕೂಲಿ ಕರ್ಕೊಂಡ್ ಬಂದಿದ್ದೀನಿ. ಹಾ, ಕಲ್ಲಾದಾಕು ಅಂತಂದ್ರೆ ರಸ ಒಂದ್ ಹೇಳ್ತಾಳೆ. ಹಾ, ನೀನ್ ಯಾಕೆ ಅದಾಕ್ತೀಯಾ, ಲಸ್ಮಕ್ಕಗೆ ಯಾಕೆ ಉಪಯೋಗ ಮಾಡ್ಕೊಡ್ತೀಯ, ಕಲ್ಲಾದಾಕಿ ಎಲ್ಲ ಅಚ್ಚುಕಟ್ಟು ಮಾಡ್ಕೊಡ್ತೀಯಾ ಅಂತಾನ. ಹಾ, ನೋಡು ಹೆಂಗ ಇದ್ದಾಳೆ ಇವಳು. ಏ ಸಾಕಮ್ಮ, ನಿನಗೆ ಯಾಕೆ ಮಾಡಾರ ಅವರು? ನೀನು ಕೂಲಿ ಬಂದಿದ್ಯಾ ತಾನೆ, ಕೂಲಿ ಕೆಲಸ ಮಾಡು ಸುಮ್ಮನೆ. ಹಾ, ಅದು ಇದು ಮಾತಾಡಕ್ ಹೋಗ್ಬೇಡ. ನಾನು ಇಲ್ಲೇನೆ ಹುಳಿ ಕಾಳು ಚೆಲ್ಲಿದ್ವಿ, ಹೆಂಗ್ ಹುಟ್ಟೇವೆ ಏನು ಅಂತೇಳಿ ನೋಡ್ಕೊಂಬರೋಣ ಅಂತ ಹೋಗ್ತಿದ್ನಮ್ಮ. ಹಂಗೆ ಒಂದಿಟ್ಟು ಸೊಪ್ಪನ ಇದ್ರೆ ಕಿತ್ಕೊಂಬರೋಣ ನೋಡ್ಕೊಂಡು ಅಂತ ಹೇಳಿ ಹೋಗ್ತಾ ಇದ್ದೆ. ಇಲ್ಲಿ ನೀವು ಬಂದ್ರಲ್ಲ, ಏನ್ ಮಾಡ್ತೀರಾ ಅಂತ ಹೇಳಿ ಕೇಳೋಣ ಅಂತ ಬಂದೆ. ಹಾ, ಆದಾಕ್ರಿ ಆದಾಕ್ರಿ, ದಪ್ಪ ದಪ್ಪ ನಾವು ಕಲ್ಲ ಆದಾಕ್ಬೇಕು, ಮಡ್ಕಿಗೆ ಸಿಗ್ತಾವ ಅವು. ಹಾ, ಮಡ್ಕೆ ಆಮೇಲೆ ಒಟ್ಟುನು ಇದಾಗುತ್ತೆ, ಮಂಡಾಗ್ತವೆ ಮಡ್ಕೆಗಳು ಕಲ್ಲಿದ್ರೆ. ಹಾ ಹ್ಞೂ, ಅದಕ್ಕೆ ನಮ್ಮ ಅಯ್ಯಪ್ಪ ಮೊದ್ಲು ಕಲ್ಲಾದಾಕು, ಆಮೇಲೆ ಗೈದು ಏನನ ಹಾಕನ ರಾಗಿನ ಅಂತ ಹೇಳಿ ಹೇಳೈತಿ. ಅದಕ್ಕೆ ಕಲ್ಲಾದಾಕಕ್ಕೆ ನಾನು ಈ ಸಾಕಮ್ಯಾಂಗುನು ಅಕ್ಕಿದು ಅಕ್ಕಿ ಕೊಡ್ಬೇಕಾಯ್ತು, ಅಕ್ಕಿನೂ ಕೊಡ್ಲಿಲ್ಲ ದುಡ್ಡು ಕೊಡ್ಲಿಲ್ಲ, ಬಾ ಕಲ್ಲಾದಾಕನ ಅಂತ ಕರ್ಕೊಂಬಂದೆ. ಹಾ ಸರಿ ಅಮ್ಮ, ನಾನು ಹೋಗ್ತೀನಿ ಹೊಲ್ದಾಕಿ. ಹಾ, ಜಲ್ ಜಲ್ದು ಆದಾಕ್ರಿ, ಬಿಸ್ಲಾಗುತ್ತೆ ತಿರ್ಗ. ಏ ಸಾಕಮ್ಮ, ನಾನು ಹೋಗಿ ಅಲ್ಲಿ ಮರದ ನೆಳಕ್ಕೆ ಇಕ್ ಬರ್ತೀನಿ ಬುತ್ತಿನ ಹಠಾತಿಗೆ ಕಲ್ಲಾಯಿ ಜಲ್ ಜಲ್ ಕೂಕೊಂಡು ಸುಮ್ಮನೆ ಎತ್ಲಾಗೋ ಏನೋ ಯೋಚನೆ ಮಾಡ್ಕೊಂಡು ನಿಂತ್ಕೋಬೇಕು ಹೋಗ್ಬೇಡ, ಕೂಕೊಂಡು ಆಯಿ.
ಅಯ್ಯಯ್ಯಪ್ಪ, ಈಡಿಡ್ದಪ್ಪ ಕಲ್ಲು ಅದಾಕಿ ಅವನು ಹೊತ್ಕೊಂಡೋಗಿ ಬದಿಗೆ ಒತ್ತಾಕೋ ಅಷ್ಟೊತ್ತಿಗೆ ನನ್ನ ಹೆಣ ಬಿದ್ದಾಗುತ್ತೋ ಏನೋ. ಏನು ಮಾಡೋಕ್ಕಾಗಲ್ಲ, ಅಕ್ಕಿ ಇಸ್ಕೊಂಡಿರೋ ತಪ್ಪಿಗೆ ಕಲ್ಲು ಹಾದಾಕ್ಲೇಬೇಕು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.